ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಸಮಸ್ತ ನಾಡಿನ ಜನತೆಗೆ ಹಾಗೂ G Tv News Kannada ದ ವೀಕ್ಷಕರಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮಾಗಡಿ ಪಟ್ಟಣದ ಕೋಟೆ ಮೈದಾನದಲ್ಲಿ ಆಯೋಜಿಸಿದ್ದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಸಮಾರಂಭದ ವೇದಿಕೆಯಲ್ಲಿ ಶಾಸಕ ಎಚ್ ಸಿ ಬಾಲಕೃಷ್ಣರವರು ಮಾತನಾಡುತ್ತಾ, ಮಾಗಡಿ ಪಟ್ಟಣದ ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನು ಕೊಡುತ್ತೇನೆ ಹಾಗೂ ಸಾರ್ವಜನಿಕರು ಅಭಿವೃದ್ಧಿಗೆ ಸಹಕರಿಸಬೇಕು. ಪಟ್ಟಣದ ರಸ್ತೆಗಳ ಅಭಿವೃದ್ಧಿ ವಿಚಾರದಲ್ಲಿ ಸಾರ್ವಜನಿಕರು ನನಗೆ ಶಾಪ ಹಾಕುತ್ತಿದ್ದಾರೆ. ಆದರೆ ರಸ್ತೆಗಳ ಅಭಿವೃದ್ಧಿ ವಿಚಾರದಲ್ಲಿ ನನ್ನದು ತಪ್ಪಿಲ್ಲ. ಕೆಲಸ ವಿಳಂಬಕ್ಕೆ ಕಾಂಟ್ರಾಕ್ಟರ್ಗಳೇ ಕಾರಣ ಎಂದರು.
ಮಾಗಡಿ ಪಟ್ಟಣದ ಜವಾಬ್ದಾರಿ ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಾನೊಬ್ಬ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಾನೊಬ್ಬ ಎಲ್ಲವನ್ನ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಜೊತೆಯಲ್ಲಿ ಸಾರ್ವಜನಿಕರು ಕೂಡ ಸಹಕಾರ ಕೊಟ್ಟಾಗ ನಾವು ಅಭಿವೃದ್ಧಿಯನ್ನ, ಬದಲಾವಣೆಯನ್ನ ಕಾಣಬಹುದು. ಬರೀ ಒಬ್ಬ ರಾಜಕಾರಣಿಯಿಂದ ಎಲ್ಲವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ದಿಕ್ಕಿನಲ್ಲಿ ಇವತ್ತು ಮಾಗಡಿ ಪಟ್ಟಣದಲ್ಲಿ ನಾವು ವಿಶೇಷವಾಗಿ ಮಾರ್ಕೆಟ್ ಅಭಿವೃದ್ಧಿಯನ್ನ ತೆಗೆದುಕೋಬೇಕು ಅಂತ ಹೇಳಿ ಈಗಾಗಲೇ ಎಂಟು ಕೋಟಿ ವೆಚ್ಚದಲ್ಲಿ ಅಂಗಡಿ ಮಳಿಗೆ ನಿನ್ನೆಯಿಂದ ಪ್ರಾರಂಭ ಆಗಿದೆ ಕೆಲಸ. ಇವತ್ತು ನಾನು ಮೆಲ್ಕಾಕ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಮಾಗಡಿನಲ್ಲಿ ಸುಸಜ್ಜಿತವಾದಂತಹ ಒಂದು ಬಸ್ ಸ್ಟ್ಯಾಂಡ್ ಅನ್ನು ಕೂಡ ನನ್ನ ಕಾಲದಲ್ಲೇ ಮಾಡಿರ್ತಕ್ಕಂಥದ್ದು. ಅದು ಸರ್ಕಾರಿ ಬಸ್ ಸ್ಟ್ಯಾಂಡ್ ಇರ್ಬೋದು, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇರ್ಬೋದು, ಎಲ್ಲವನ್ನು ಕೂಡ. ನನಗೆ ಮಾಗಡಿ ಜನಗಳ ಶಾಪ ಈಗಾಗಲೇ ತಟ್ತಾ ಇದೆ, ರಸ್ತೆಗಳು ಸರಿಯಾಗಿಲ್ಲ, ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ. ಆದ್ರೂ ಕೂಡ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ, ಕಾಮಗಾರಿಯ ಕಾಂಟ್ರಾಕ್ಟ್ ಅನ್ನ ವಿಳಂಬದಿಂದ ಆಗ್ತಾ ಇದೆ ವಿನ ಅದು ಬಾಲಕೃಷ್ಣನಿಂದ ಅಲ್ಲ. ನಾನು ಮಾಗಡಿ ಅಭಿವೃದ್ಧಿಯನ್ನ ಮಾಡಬೇಕು ಅಂತ ಹೇಳಿ ವಿಶೇಷವಾದಂತಹ ಅನುದಾನವನ್ನು ತಂದಿದ್ದೇನೆ. ಇವತ್ತು ಈ ರಸ್ತೆಗಳನ್ನೆಲ್ಲ ನನಗೆ ಮುಂದಿನ ನೀವು ಆಗಸ್ಟ್ ತಿಂಗಳಲ್ಲಿ ನೀವೇ ಹೇಳ್ಬೋದು ಯಾವ ರೀತಿ ಬದಲಾವಣೆಯನ್ನು ನಾವು ಮಾಗಡಿಯಲ್ಲಿ ಕಾಣ್ತೇವೆ ಅಂತ. ಇದ್ರ ಜೊತೆಯಲ್ಲಿ ನಾವು ಕೆಂಪೇಗೌಡರ ಹೆಸರನ್ನ ಉಳಿಸ್ಬೇಕು, ಮಾಗಡಿ ಕೆಂಪೇಗೌಡರ ಹೆಸರನ್ನ ನಾವು ಉಳಿಸ್ಬೇಕು, ಮಾಗಡಿ ಕೆಂಪೇಗೌಡರ ಹೆಸರನ್ನ ಉಳಿಸ್ಬೇಕು ಅಂತ ಹೇಳಿ ಸನ್ಮಾನ್ಯ ಕೃಷ್ಣ ಬೈರೇಗೌಡರು, ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು ನಮ್ಮ ಜೊತೆಯಲ್ಲಿ ನಿಂತು ಇವತ್ತು ಏನು ನಾವು ಈ ಕೋಟೆ ಮೈದಾನದಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಲ್ಲ, ಇನ್ನು ಮೂರು ವರ್ಷಗಳ ನಂತರ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ನೂರ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿಶೇಷವಾಗಿ ಈ ಕೋಟೆಯನ್ನ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಅದಕ್ಕೆ ಮಂಜೂರಾತಿ ಹಣನೂ ಕೂಡ ಮಂಜೂರಾಗಿ ಟೆಂಡರ್ ಪ್ರೊಸೆಸ್ ಕೂಡ ನಡೀತಾ ಇದೆ. ಎಷ್ಟು ಎಷ್ಟು ಕೋಟಿನಲ್ಲಿ? ನೂರ ಮೂರು ಕೋಟಿ ವಿಚಾರ ಹಣದಲ್ಲಿ ನಾವು ಇವತ್ತು ಇದನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ವಿಶೇಷವಾದಂತಹ ರೀತಿಯಲ್ಲಿ ಈ ಕೋಟೆಯನ್ನು ಅಭಿವೃದ್ಧಿ ಮಾಡ್ತೇವೆ. ಈ ಕೋಟೆಯ ಒಳಗಡೆ ಮುಂದಿನ ದಿವಸಗಳಲ್ಲಿ ಯಾವ ರೀತಿ ಕಾರ್ಯಕ್ರಮಗಳು ನಡೀತವೆ ಅಂತಕ್ಕಂಥದ್ದನ್ನು ಕೂಡ ತಾವೇ ಅದಕ್ಕೆ ಸಾಕ್ಷಿ ಪುತ್ರ ಆಗ್ತೀರಾ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಅದ್ರ ಜೊತೆಯಲ್ಲಿ ಕೆಂಪೇಗೌಡರ ಐಕ್ಯವಾಗಿರ್ತಕ್ಕಂಥ ಸಮಾಧಿ ವಿಚಾರ ಇರ್ಬೋದು, ಸೋಮೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಇರ್ಬೋದು, ರಂಗನಾಥ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಇರ್ಬೋದು, ಇವೆಲ್ಲವನ್ನು ಕೂಡ ಮಾಡ್ಲಿಕ್ಕೆ ನಮ್ಮ ಸರ್ಕಾರ ಬದ್ಧ ಆಗಿದೆ. ಇವೆಲ್ಲ ಬೂಟಾಟಿಕೆ ಮಾತಲ್ಲ.
ನಾವು ಇವತ್ತೇನಿಲ್ಲಿ ಮಾತಾಡಿದ್ದೇನೆ ಇವೆಲ್ಲವನ್ನ ಅನುಷ್ಠಾನ ಮಾಡೇ ತೀರ್ತೇವೆ. ನಾವೇನಿಲ್ಲ ನಾನು ಮಾತಾ ನಾನು ಇಲ್ಲಿ ಭಾಷಣವನ್ನ ಮಾಡ್ತಾ ಇದ್ದೇನೆ, ಇವೆಲ್ಲವನ್ನ ಅನುಷ್ಠಾನ ಮಾಡೇ ತೀರ್ತೇವೆ ಅಂತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಮಾಗಡಿ ಪಟ್ಟಣದಲ್ಲಿ ಇವತ್ತು ಎರಡು ವಿಶೇಷವಾದಂತಹ ಕೆರೆಗಳನ್ನ ಅಭಿವೃದ್ಧಿಯನ್ನು ತೆಗೆದುಕೊಂಡಿದ್ದೇವೆ. ಈಗ ಗೌರಮ್ಮನ ಕೆರೆಯನ್ನ ನಾವು ಅಭಿವೃದ್ಧಿಗೆ ಹದಿನೈದು ಕೋಟಿ ವೆಚ್ಚದಲ್ಲಿ ಈಗಾಗಲೇ ಟೆಂಡರ್ ಕೂಡ ಟೆಂಡರ್ ಪ್ರಕ್ರಿಯೆ ಕೂಡ ಮುಗಿದಿದೆ. ಇನ್ನೇನು ಕೆಲವೇ ದಿವಸಗಳಲ್ಲಿ ಬಹುಶಃ ಇಪ್ಪತ್ತೊಂಬತ್ತನೇ ತಾರೀಕು ಅದಕ್ಕೂ ಕೂಡ ನಾವು ಅಡಿಗಲ್ಲನ್ನು ಹಾಕಿದ್ದೇವೆ. ಕೋಟೆ ಇರ್ಬೋದು, ಕೆರೆಗಳ ಅಭಿವೃದ್ಧಿ ಇರ್ಬೋದು, ನಮ್ಮ ಹೊಂಬಾಳಮ್ಮನ ಕೆರೆಯ ಅಭಿವೃದ್ಧಿ ಇರ್ಬೋದು. ನಮ್ಮ ಜನ ಮಾಗಡಿ ಬೆಂಗಳೂರಿಂದ ಯಾರಾದ್ರೂ ಬರ್ತಾ ಇದ್ರೆ ಏನಪ್ಪ ಮಾಗಡಿ ಹಿಂಗಿದೆ ಅಂತಕ್ಕಂಥದ್ದನ್ನ ನಾವು ಕೆರೆಗಳನ್ನ ನೋಡಿದಾಗ, ಅಕ್ಕಪಕ್ಕ ಜಾಗಗಳನ್ನ ನೋಡಿದಾಗ ಒಂದು ಭ್ರಮ ನಿರಸನ ಆಗ್ತದೆ. ಅದನ್ನ ತಪ್ಪಿಸ್ಬೇಕು ಅಂತ ಹೇಳಿ ವಿಶೇಷವಾಗಿ ಆ ಒಂದು ಕೆರೆಯನ್ನ, ಎರಡು ಕೆರೆಗಳನ್ನ ಅಭಿವೃದ್ಧಿಯನ್ನ ಮಾಡಬೇಕು. ಕುದುರೆಲಿರ್ತಕ್ಕಂಥ ಪಟ್ಟಣ ಇರ್ತಕ್ಕಂಥ ಕೆರೆಯನ್ನು ಕೂಡ ಅಭಿವೃದ್ಧಿಯನ್ನ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡಿ ನಾವು ವಿಶೇಷವಾದಂತ ರೀತಿಯಲ್ಲಿ ಅದನ್ನು ಕೂಡ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾತಕ್ಕೆ ಎಲ್ಲ ಮಾತುಗಳನ್ನ ಹೇಳ್ತಾ ಇದ್ದೀವಿ? ಏನಪ್ಪ ಸ್ವತಂತ್ರ ದಿನಾಚರಣೆಯಲ್ಲಿ ಬಾಲಕೃಷ್ಣ ಅವ್ರು ಯಾತಕ್ಕೆ ಈ ಭಾಷಣ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸ್ವತಂತ್ರ ನಮಗೆ ತಂದ್ಕೊಟ್ಟಿರ್ತಕ್ಕಂಥದ್ದು ನಮ್ಮ ಹಿರಿಗರು ಉತ್ತಮವಾದಂತಹ ಈ ಒಂದು ಸಾಮ್ರಾಜ್ಯವನ್ನ, ಈ ಒಂದು ಆ, ಭಾಗವನ್ನ ಕಟ್ಲಿ ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ಸ್ವತಂತ್ರವನ್ನ ತಂದ್ಕೊಟ್ರು. ಅವರ ಆಶಯದಂತೆ ನಾವೆಲ್ಲರೂ ಕೂಡ ಕೆಲಸವನ್ನ ಮಾಡಬೇಕಾಗಿದೆ. ನಾವಿಷ್ಟೆಲ್ಲ ಮಾಡಿದ್ರು ಕೂಡ ನಮ್ಮ ಜೊತೆನಲ್ಲಿ ಆಡಳಿತ ವರ್ಗ, ಆಡಳಿತ ವರ್ಗ ನಮ್ಮ ಕೈ ಸಾರ್ವಜನಿಕರ ಜೊತೆನಲ್ಲಿ ಆಡಳಿತ ವರ್ಗ ಕೂಡ ಕೈ ಜೋಡಿಸಿದಾಗ ಮಾತ್ರ ಸಮೃದ್ಧವಾದಂತಹ ನಾಡನ್ನ ಕಟ್ಟಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಅದರಿಂದ ನಾನು ಆಡಳಿತ ವರ್ಗದವರಲ್ಲಿ ನಾನು ನಾನು ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮೆಲ್ಲರ ಆದ್ಯ ಜವಾಬ್ದಾರಿ ನಾವು ಸಾರ್ವಜನಿಕರಿಗೆ, ಬಡವರಿಗೆ ಅನುಕೂಲ ಆಗ್ತಕ್ಕಂಥ ದಿಕ್ಕಿನಲ್ಲಿ ನಾವು ಹೆಜ್ಜೆಯನ್ನ ಇಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡಬೇಕು. ಇವತ್ತು ತಾಲೂಕು ಕಚೇರಿಯ ಆ ಒಂದು ಜಾಗವನ್ನು ಕೂಡ ನೋಡ್ತಾ ಇದ್ದೇವೆ, ಯಾವ ರೀತಿ ಇದೆ ತಾಲೂಕು ಕಚೇರಿ ಅಂತ ಹೇಳಿ. ಅದನ್ನ ಎನ್ ಇ ಎಸ್ ಸರ್ಕಲ್ಗೆ ತಾಲೂಕು ಕಚೇರಿಯನ್ನು ಕೂಡ ನಾವು ಸ್ಥಳಾಂತರವನ್ನ ಮಾಡ್ತಾ ಇದ್ದೇವೆ. ಸುಮಾರು ಹದಿನಾರು ಹದಿನೇಳು ಕೋಟಿ ವೆಚ್ಚದಲ್ಲಿ ಆ ತಾಲೂ ಹೊಸ ತಾಲೂಕು ಕಚೇರಿಯನ್ನ ಕಟ್ಟಬೇಕು ಅಂತ ಹೇಳಿ ಬಹುಶಃ ಕೃಷ್ಣ ಬೈರೇಗೌಡರು ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದ್ರಿಂದ ಇಪ್ಪತ್ತೊಂಬತ್ತನೇ ತಾರೀಕು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ನಮ್ಮ ರೆವಿನ್ಯೂ ಕಂದಾಯ ಸಚಿವರಾದಂತಹ ಸನ್ಮಾನ್ಯ ಕೃಷ್ಣ ಬೈರೇಗೌಡರು, ನಮ್ಮ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಬಂದು ಇವತ್ತು ಹಾಸ್ ಇದಕ್ಕೇನೋ ಹಾಸ್ಪಿಟಲ್ ಇರ್ಬೋದು, ಈ ಕೋಟೆ ಮೈದಾನಕ್ಕೆ ಇರ್ಬೋದು, ಕೆರೆ ಅಭಿವೃದ್ಧಿಗೆ ಇರ್ಬೋದು, ಇವೆಲ್ಲವಕ್ಕೂ ಕೂಡ ಚಾಲನೆಯನ್ನ ಕೊಡ್ತಿದ್ದಾರೆ. ಆ ಸಂದರ್ಭದಲ್ಲಿ ಬಹುಶಃ ನನಗೆ ಮುಂದಿನ ಬಜೆಟ್ ನಲ್ಲಿ ನನಗೆ ಹದಿನೇಳು ಕೋಟಿ ರೂಪಾಯಿಗಳನ್ನ ಹೊಸ ತಾಲೂಕು ಕಚೇರಿಯನ್ನ ಎನ್ ಎಸ್ ಭಾಗದಲ್ಲಿ ಕಟ್ಟಲಿಕ್ಕೆ ಅವಕಾಶವನ್ನ ಮಾಡ್ಕೊಡ್ತೀವಿ ಅಂತಕ್ಕಂಥ ವಾಗ್ದಾನವನ್ನು ಕೂಡ ನಮ್ಮ ಕೃಷ್ಣ ಬೈರೇಗೌಡರು ಕೊಟ್ಟಿದ್ದಾರೆ. ಬಹುಶಃ ಅದು ಕೂಡ ಮುಂದಿನ ಬಜೆಟ್ ನಲ್ಲಿ ಈಡೇರ್ತದೆ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಈಗ ಮಾಗಡಿ ಪಟ್ಟಣದಲ್ಲಿ ಇರ್ತಕ್ಕಂಥ ನಾವು ಕಾಲೇಜು, ಜೂನಿಯರ್ ಕಾಲೇಜನ್ನ ನಾವೇನು ಹೊಂದಿದ್ದೇವೆ, ಅಲ್ಲಿ ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೂ ಕೂಡ ಇಂಗ್ಲಿಷ್ ಮೀಡಿಯಂ ಅನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ, ಅದನ್ನ ಕೆಪಿಎಸ್ ಶಾಲೆಗೆ ಕನ್ವರ್ಟ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ಸರ್ಕಾರ ಆದೇಶವನ್ನು ಕೂಡ ಇನ್ನ ಒಂದು ವಾರದಲ್ಲಿ ಆದೇಶ ಹೊರಡಿಸ್ತಾ ಇದೆ. ಅಲ್ಲೂ ಕೂಡ ನಾವು ಕೆಪಿಎಸ್ ಶಾಲೆಯನ್ನ ಮಾಗಡಿ ಪಟ್ಟಣದಲ್ಲೂ ಕೂಡ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತು ಕ್ರೀಡಾಂಗಣವನ್ನ ನೋಡ್ತಾ ಇದೀವಿ ನಾವು. ಸುಮಾರು ಏಳು ಐದರಿಂದ ಆರು ಕೋಟಿ ವೆಚ್ಚದಲ್ಲಿ ನಮ್ಮ ಜೂನಿಯರ್ ಕಾಲೇಜಿನಲ್ಲಿ ನೋಡ್ತಾ ಇದ್ದೀರಾ ಈಗ ಯಾವ ರೀತಿ ನಡೀತಾ ಇದೆ ಅಂತ ಹೇಳಿ ಕ್ರೀಡಾಂಗಣ. ಆ ಕ್ರೀಡಾಂಗಣಕ್ಕೆ ಐದು ಕೋಟಿ ಆರು ಕೋಟಿ ವೆಚ್ಚದಲ್ಲಿ ಆ ಕ್ರೀಡಾಂಗಣವನ್ನು ಅಭಿವೃದ್ಧಿ ಮಾಡ್ತಾ ಇದ್ದೇವೆ. ನಮ್ಮ ಮಕ್ಕಳು ಕಾರ್ಯಕ್ರಮವನ್ನ ಮಾಡಬೇಕು ಅಂತಂದ್ರೆ ಬೇರೆ ಎಲ್ಲ ಆಶ್ರಯ ಆಶ್ರಯಿಸೋದು ಬೇಡ, ಒಂದು ಆಡಿಟೋರಿಯಂ ಆಗ್ಬೇಕು, ಒಂದು ಸಾವಿರ ಮಕ್ಕಳು ಕೂತ್ಕೊಂಡು ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ಹೇಳಿ ಇವತ್ತು ತಾಲೂಕು ಹೆಡ್ ಕ್ವಾರ್ಟರ್ ನಲ್ಲಿ ಕುವೆಂಪು ಅವರ ಹೆಸರಿನಲ್ಲಿ ಒಂದು ರಂಗಮಂದಿರವನ್ನು ಕೂಡ ನಾವು ನಾವು ಪ್ರಾರಂಭಕ್ಕೆ ಕೊಟ್ಟಿದ್ದೇವೆ. ಸುಮಾರು ಹದಿನೈದು ಹದಿನಾರು ಕೋಟಿ ವೆಚ್ಚದಲ್ಲಿ ಈಗಾಗಲೇ ಟೆಂಡರ್ ಕೂಡ ಕರೆದಿದ್ದಾರೆ. ಆ ಕೆಲಸ ಕೂಡ ಪ್ರಾರಂಭ ಆಗ್ತದೆ. ಅದ್ರ ಜೊತೆಯಲ್ಲಿ ನಮ್ಮ ಶಿಕ್ಷಕರ ಬಹಳ ದಿವಸಗಳ ಬೇಡಿಕೆ ಒಂದು ಶಿಕ್ಷಕರ ಭವನ ಆಗ್ಬೇಕು ಅಂತೇಳಿ ಸುಮಾರು ಐದರಿಂದ ಏಳು ಕೋಟಿ ವೆಚ್ಚದಲ್ಲಿ ಒಂದು ಶಿಕ್ಷಕರ ಭವನ ಈಗಾಗಲೇ ನಾವು ಎನ್ ಎ ಸರ್ಕಲ್ ನಲ್ಲಿ ಈಗಾಗಲೇ ಪ್ರಾರಂಭವನ್ನ ಮಾಡಿದ್ದೇವೆ. ತಾವು ನೋಡ್ಬೋದು ಹೋಗಿ ಅಲ್ಲಿ, ಅದನ್ನು ಕೂಡ ನಾವು ಕೊಡ್ಲಿಕ್ಕೆ ಮಾಡ್ತಾ ಇದ್ದೇವೆ. ಹೊಸ ಬಿ ಒ ಕಚೇರಿಯನ್ನು ಕೂಡ ಎರಡು ಕೋಟಿ ವೆಚ್ಚದಲ್ಲಿ ನಾವು ಈಗ ಪ್ರಾರಂಭ ಮಾಡ್ತಾ ಇದ್ದೇವೆ. ಟೆಂಡರ್ ಕೂಡ ಇವತ್ತಿಗಾಗಲೇ ಆಗಿದೆ. ಅದ್ರ ಜೊತೆಯಲ್ಲಿ ನಾವು ಅಂಬೇಡ್ಕರ್ ಭವನವನ್ನ, ಬಹಳ ಹಳೆಯದಾದಂತಹ ಅಂಬೇಡ್ಕರ್ ಭವನ, ಇವತ್ತು ನಮಗೆ ಸಂವಿಧಾನವನ್ನ ತಂದುಕೊಟ್ಟಂತ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ್ ರಾಮ್ ರವರು, ಅವರ ಹೆಸರಿನಲ್ಲಿ ನಾವು ಭವನವನ್ನ ಈಗಾಗಲೇ ಮಂಜೂರಾತಿ ಆಗಿದೆ, ಪ್ರಾರಂಭವನ್ನು ಕೂಡ ಮಾಡ್ತಾ ಇದ್ದೇವೆ. ಆ ಅಂಬೇಡ್ಕರ್ ಭವನ ಮತ್ತೆ ಬಾಬು ಜಗಜೀವನ್ ರಾಮ್ ಭವನವನ್ನು ಕೂಡ ನಾವೀಗ ಕೆಲಸವನ್ನ ನಾವು ಪ್ರಾರಂಭ ಮಾಡಿದ್ದೇವೆ. ಇವತ್ತು ಆರೋಗ್ಯದ ವಿಚಾರವಾಗಿ ನಾವು ಮಾತಾಡಬೇಕು ಅಂತಂದ್ರೆ ಬಹುಶಃ ಇವತ್ತು ನಮ್ಮ ಆಸ್ಪತ್ರೆ, ತಾಲೂಕು ಆಸ್ಪತ್ರೆಯನ್ನ ನಾವೆಲ್ಲ ಕೂಡ ನೋಡ್ತಾ ಇದ್ದೇವೆ, ಅದು ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ. ಮೊನ್ನೆ ನಮ್ಮ ಮಂತ್ರಿ, ಆರೋಗ್ಯ ಮಂತ್ರಿಗಳಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರವರು ಮಾಗಡಿಗೆ ಬಂದು ಭೇಟಿ ಕೊಟ್ಟ ನಂತರ ನಮಗೆ ನಲವತ್ತು ಕೋಟಿ ವೆಚ್ಚದಲ್ಲಿ ಸುಸಜ್ಜಿತವಾದಂತಹ ಒಂದು ಆಸ್ಪತ್ರೆಯನ್ನ ನಿರ್ಮಾಣ ಮಾಡಬೇಕಂತ ಹೇಳಿ ಇವತ್ತು ನಮ್ಮ ಸರ್ಕಾರ ಮಂಜೂರಾತಿಯನ್ನ ಕೊಟ್ಟಿದೆ. ಅದಕ್ಕೆ ಬಹುಶಃ ಈ ತಿಂಗಳ ಇಪ್ಪತ್ತೊಂಬತ್ತರ ತಾರೀಕು ಶಂಕುಸ್ಥಾಪನೆಯನ್ನು ಕೂಡ ನಾವು ನೆರವೇರಿಸ್ತಾ ಇದ್ದೇವೆ. ಬಹಳ ಸುಂದರವಾದಂತಹ ಒಂದು ಸರ್ಕಾರಿ ಹಾಸ್ಪಿಟ್ಲು, ನಾವು ಪ್ರೈವೇಟ್ ಹಾಸ್ಪಿಟ್ಲ್ಗೆ ಸಮನಾಗಿ ಒಂದು ಸರ್ಕಾರಿ ಹಾಸ್ಪಿಟಲ್ ಅನ್ನ ಕಟ್ಟಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ಇವತ್ತೇನು ತಾಲೂಕು ಕಚೇರಿ ಇದೆ, ಆ ತಾಲೂಕು ಕಚೇರಿ ಇರ್ತಕ್ಕಂಥ ಜಾಗ ಎರಡು ಎಕರೆ ಜಾಗವನ್ನ ಈಗಾಗಲೇ ನಾವು ಆರೋಗ್ಯ ಇಲಾಖೆಗೆ ಹಸ್ತಾಂತರವನ್ನ ಮಾಡಿದ್ದೇವೆ. ಅವರು ಟೆಂಡರ್ ಕೂಡ ಕರೆದಿದ್ದಾರೆ. ಬಹಳ ವಿಶೇಷವಾದಂತಹ ಆಸ್ಪತ್ರೆ. ತದನಂತರ ತಾಯಿ ಮಕ್ಕಳ ಹಾಸ್ಪಿಟ್ಲೆಯನ್ನ ಕೊಡಬೇಕು ಅಂತಕ್ಕಂಥ ಬೇಡಿಕೆಯನ್ನು ಕೂಡ ಸರ್ಕಾರದ ಮುಂದೆ ಇಟ್ಟಿದ್ದೇನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.